ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕತ್ಲದಲ್ಲಿ ನೀವು ಎಷ್ಟು ಜನ ಇದ್ದೀರೋ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ಆದ್ರೆ ನಾವೆಷ್ಟು ಜನ ಇದ್ದೇವೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗ್ತಿದೆ ಅನ್ಸುತ್ತೆ. ವೇದಿಕೆ ತುಂಬಿ ಹೋಗಿದೆ. ಆ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ, ಮಠದ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಸಮಯ ಇಲ್ಲ, ಒಂಬತ್ತು ಗಂಟೆಗೆ ಪೂಜೆಗೆ ಹೋಗ್ಬೇಕಾಗಿರೋದ್ರಿಂದ ವಿಜಯಣ್ಣನವರನ್ನ ಅವ್ರು ಮಾತಾಡ್ಬೇಕಾದ್ರೆ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಮಾತಾಡಿದರು. ಕಾರಣ, ಪುಷ್ಪಗಿರಿ ಕ್ಷೇತ್ರ ಇವತ್ತು ಈ ಮಟ್ಟಕ್ಕಾಗಿದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಯಡಿಯೂರಪ್ಪರು ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಹಾಗಾಗಿ ನಮಗೆ ವಿಶೇಷವಾದಂಥ ಒಂದು ಪ್ರೀತಿ ಆ ಕುಟುಂಬದ ಮೇಲೆ. ನಾವಂತರೂ ವಿಜಯಣ್ಣನವರಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಬಂದಾಗ ಮೊದಲು ಫೋನ್ ಮಾಡೋ, ಮೆಸೇಜಲ್ಲೋ ಧೈರ್ಯದ ಮಾತುಗಳನ್ನ ಮತ್ತು ಶುಭಾಶಯಗಳನ್ನು ಹೇಳ್ತಾ ಇರುವಂಥವ್ರು ನಾವೇ ಪ್ರಥಮ ಅಂತ ಅನ್ಕೊಂಡಿದ್ದೇವೆ. ಅವರು ಅದಕ್ಕೆ ತಕ್ಷಣ ರಿಪ್ಲೈಯನ್ನು ಕೂಡ ಮಾಡ್ತಾರೆ. ಅಂದ್ರೆ ಇವತ್ತು ವಿಜಯಣ್ಣನವ್ರನ್ನ ಯಾಕೆ ನಾವು ಬಹಳ ಪ್ರೀತಿ ಗೌರವದಿಂದ ಈ ಕಾರ್ಯಕ್ರಮ ಕರೆದ್ವಿ ಅಂತಂದ್ರೆ, ಇದೆಲ್ಲವನ್ನು ನೋಡ್ಲಿ ಅನ್ನೋದು ಒಂದು ಭಾಗ ಆದ್ರೆ, ಇವತ್ತು ಅವರು ಏನು ಸಮಾಜವನ್ನ, ಪಕ್ಷವನ್ನ ಮತ್ತು ನಾಡನ್ನ ಕಟ್ಟಬೇಕು ಅಂತ ಹೊರಟಿದ್ದಾರೆ. ಎಲ್ಲ ಯುವಕರ ಶಕ್ತಿ ಮತ್ತು ಯುವಕರ ದೊಡ್ಡವರ ಆಶೀರ್ವಾದ ಅವರಿಗೆ ಬಹಳ ಅವಶ್ಯವಾಗಿ ಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ಹೇಳಿದ್ವಿ, ಈ ತರ ಕಾರ್ಯಕ್ರಮ ಇದೆ ಬರಬೇಕು ಅಂತಂದಾಗ ಅವ್ರು ಒಂದೇ ಒಂದು ಮಾತಿಗೆ ಒಪ್ಪಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇವೆ.